ಸರ್ಕಾರ ನಮ್ದಲ್ಲ, ಸರ್ಕಾರ Congress ನವ್ರದ್ದು. ಯಾವುದು Congress ಶಾಸಕರು ದುಡ್ಡು ಬರ್ತಾ ಇಲ್ಲ. ನಲವತ್ತೊಂದು ಸಾವಿರ ಕೋಟಿ ಅವ್ರು ಬೇಕೇ ಬೇಕು ವರ್ಷಕ್ಕೆ ಅವ್ರಿಗೆ. ಏನಕ್ಕೆ ಈ ಥರ ಅಡ್ಡದಾರಿಗೆ ಹೋಗೋದು, ಕರೆಂಟ್ ಬಿಲ್ ಜಾಸ್ತಿ ಮಾಡೋದು, ಪೆಟ್ರೋಲ್ ಬಿಲ್ ಜಾಸ್ತಿ ಮಾಡೋದು. ఏం ఆ టీవీలో చూస్తే ఆ మాటలు ఆ ఇది నేను అన్నాడు ఎవరు లేరు. ಬಹುಶಃ ನಾನು ಜಗನ್ಮೋಹನ್ ರೆಡ್ಡಿ ಹನ್ನೊಂದು ಸೀಟ್ ಬರುತ್ತೆ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಇವತ್ತು ಭಗವಂತ ನಮ್ಗೆ ಸುಮಾರು ವರ್ಷಗಳಿಂದ ಅಧಿಕಾರ ಕೊಟ್ಟವ್ರು. ಇವತ್ತು ಜನ ಮುಂದೆ ಜನಕ್ಕೆ ಇಷ್ಟ ಆಗಂತ ಕೆಲಸಗಳು ಮಾಡಿ ಹೋಗ್ಬೇಕು.
Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಕೋಚ್ಮೂಲ್ ನಿರ್ದೇಶಕರು ಹಾಗೂ ಜಾತ್ಯತೀತ ಜನತಾದಳದ ಅಧ್ಯಕ್ಷರು, ಅಮರಜ್ಯೋತಿ ಇನ್ಸ್ಟಿಟ್ಯೂಟ್ನ ಅಧ್ಯಕ್ಷರು, ಖ್ಯಾತ ವಕೀಲರಾಗಿರ್ತಕ್ಕಂಥ ಕಾಡೇಪಲ್ಲಿ ನಾಗರಾಜನವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ಪ್ರಮುಖ ನಾಯಕರೇ, ರಘುಪತಣ್ಣವರೇ, ನಮ್ಮ ಉಂಗ್ರಾಲ್ ರಾಜು ಸತ್ಯಬಾಬು ಅವರೇ, ಈಗ ನಮ್ಮ ಸಮಾಜ ಸೇವಕರು ಪ್ರಭಾಕರ್ ಅವರೇ, ನಮ್ಮ ಶ್ರೀನಾಥ್ ಅವರೇ, ಕಾಂಟ್ರಾಕ್ಟರ್ ವರದಪ್ಪನವರೇ, ಸೀನಣ್ಣವರೇ, ಎಲ್ಲ ನನ್ನ ನಾಗಣ್ಣವರೇ, ನಮ್ಮ ಮುಷ್ಟೂರು ಎಲ್ಲ ನಮ್ಮ ಪ್ರಮುಖ ನಾಯಕರು ಸುಬ್ರಹ್ಮಣ್ಯ ಎಲ್ಲ ಸೇರಿಕೊಂಡು ಲಕ್ಷ್ಮಣವರು ಹಾಗೂ ನಮ್ಮ ಸೋಮು ಹಾಗೂ ನಮ್ಮ ಶಶಿಕಾಂತ್ ಅವರು, ನಮ್ಮ ಶಾಮಣ್ಣವರು, ನಮ್ಮ ಪ್ರಕಾಶ್ ಅಣ್ಣವರು, ಎಲ್ಲ ಪ್ರಮುಖ ನಾಯಕರು, ಅಧ್ಯಕ್ಷರು ಮತ್ತು ಆಡಳಿತ ಮಂಡಲದವರು, ಮಾಧ್ಯಮ ಮಿತ್ರರು. ಈಗಾಗಲೇ ಲೇಟ್ ಆಯಿತು, ಎಲ್ಲ ಕಡೆ ಮಳೆ ಬರ್ತಾಯಿತ್ತು, ಲೇಟ್ ಆಯಿತು. ಇನ್ನು ಇಲ್ಲಿಂದ ರಾಜೇಂದ್ರಹಳ್ಳಿಗೆ ಹೋಗ್ಬೇಕು, ಅಲ್ಲಿಂದ ಎಚ್ಗೋಲ್ಪಲ್ಲಿಗೆ ಹೋಗ್ಬೇಕು, ಲಾಸ್ಟ್ ಪಾಯಿಂಟು ಬೆಡ್ಗರಳ್ಳಿಗೆ ಹೋಗ್ಬೇಕು. ಇಷ್ಟು ಮೂರು ಕಾರ್ಯಕ್ರಮ ಇನ್ನೂ ಬ್ಯಾಲೆನ್ಸ್ ಇದ್ದಾವೆ. ಸೊ ಅದರಿಂದ ಇವತ್ತು ಸಾಕಷ್ಟು ಕಾರ್ಯಕ್ರಮಗಳು ಹಾಕ್ಕೊಂಡು ಉಪ್ರಳ್ಳಿಗೆ ಸಾಕಷ್ಟು ದಿವಸ ಕನಸಾಗಿತ್ತು. ಮೊನ್ನೆ ನಮ್ಮ ಕೋಚ್ಮೋಹನ್ ನಿರ್ದೇಶಕರು ಕೇಳಿದರು, ಉಪ್ರಳ್ಳಿ ಸಂಘಕ್ಕೆ ಏನಾದರೂ ಸಹಾಯ ಮಾಡ್ಬೇಕಂತ ಕೇಳಿದರು. ಆ ಸಂದರ್ಭದಲ್ಲಿ ನನ್ನ ಕೈಲಿ ಮಾಡೋಕ್ಕಾಗಲಿಲ್ಲ. ಬಟ್ ಇವತ್ತು ನಾನು ನಿಮ್ಗೆ ಮಾತು ಕೊಡ್ತಾ ಇದ್ದೀನಿ, ನಾನು ಬಂದು ಭೇಟಿ ಮಾಡಿ ఇస్తారా? ఇచ్చేడా? రెడీ ఉంది.
సాక్షికి
ఓకే,
ఇంకా ఒకటి మాకు
మళ్ళా మాట్లాడేస్తాను,
రెండు సీసీ రోడ్లు కానే కావాలి.
చేస్తాను.
చాలా ప్రాబ్లం ఎస్సీ దీంట్లో.
ಆಯ್ತು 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 ಆಯ್ತು. ఈ సీసీ రోడ్లు ఐమాస్ రోడ్ అంతా చేపించిన అట తోటలకంతా రోడ్లు ఇచ్చాకెళ్ళే.
మీ మాట ప్రకారం మేము నడుచుకో ఉన్నాము. తోటలు కొద్ది సార్, తోటలు కొద్దిలే, రెండు సీసీ రోడ్లు.
ಓಕೆ ಓಕೆ ಆಯ್ತು. ಈ ಇವಾಗ ಬಂದಿದೆ, ಈಗಲೇ ಮಾಡಿಸ್ಕೊಡ್ತೀನಿ ಅದಲ್ವಾ. ಸೊ ನನ್ನ ಹಾಲು ಉತ್ಪಾದಕರ ಎಲ್ಲ ಇವತ್ತೇನು ಬ್ಯಾಟ್ನೂರ ಹನ್ನೆರಡು ಕ್ಯಾನು ಇಲ್ಲ ಹನ್ನೊಂದು ಕ್ಯಾನು ಯಥೇಚ್ಛವಾಗಿ ಹಾಲು ಉತ್ಪಾದನೆ ಮಾಡ್ತಿದ್ದಾರೆ. ಇದು ರೈತರಲ್ಲಿ ಕಾಣ್ತಕ್ಕಂಥ ಮ ನಮ್ಮ ಒಂದು ಹುಮ್ಮಸ್ಸು ಅಂತ ಹೇಳ್ಬೋದು. ಸ್ವಯಂಕೃತವಾಗಿ ನಾವು ಯಾವಾಗ ಬದುಕಲಿಕ್ಕೆ ನಾವು ಸ್ಟಾರ್ಟ್ ಮಾಡ್ತೀವಿ, ಅದು ಸ್ವಾವಲಂಬನಾಗಿ ಬದುಕ್ತೀವಿ ನಾವು. ಅದು ನಾವು ಇನ್ನೊಬ್ಬರ ಮೇಲೆ ಆಧಾರ ಆಗದೆ ಬದುಕ್ತೀವಿ. ಪಕ್ಕದಲ್ಲಿ ಆಂಧ್ರ ನಾಲ್ಕು ರೋಡು, ತುಂಬ ವ್ಯವಸಾಯಕ್ಕೆ ಬೇಸಿತವಾಗಿ ಬರ್ತಕ್ಕಂಥ ನಾವು ಜನ, ನಮ್ಮ ಮುಷ್ಟೂರು ಪಂಚಾಯತಿಯವರು. ಸೊ ಅದರಿಂದ ನನ್ನಿಂದ ಏನೇನು ಬೇಕೋ ಎಲ್ಲವನ್ನೂ ನಾನು ಮಾಡ್ಕೊಡ್ಲಿಕ್ಕೆ ಸಿದ್ಧವಾಗಿದ್ದೀನಿ. ಈಗ ತಾನೇ ತಮಗೆ ಗೊತ್ತಿದೆ, ಸರ್ಕಾರ ನಮ್ದಲ್ಲ, ಸರ್ಕಾರ congress ನವ್ರದ್ದು. ಏನೇನು ಅವತಾರ ಮಾಡ್ತಿದ್ದಾರೆ ಇದು ಯಾಕೆಂತಂದರೆ ನನಗೆ ಅಲ್ಲ, ನಾನೊಬ್ಬ jds ಶಾಸಕ, ನನಗೆ ಅಲ್ಲ, ಯಾವುದು congress ಶಾಸಕರು ದುಡ್ಡು ಬರ್ತಾ ಇಲ್ಲ ಬರ್ತಾ ಇಲ್ಲ ಯಾಕಂತಂದ್ರೆ ಅಲ್ಲಿಲ್ಲ, ಅಲ್ಲಿ ಅಲ್ಲಿಲ್ಲ. ಈಗ ಇಂಡೈರೆಕ್ಟಾಗಿ ಹಳ್ಳಿ ಕಡೆ, ಈ ಕೇರಿಗಳ ಕಡೆ, ಎಸ್ ಸಿ ಕಾಲೋನಿ ಕಡೆ ಈ ಮದ್ದು ಮಾರಾಟ ಮಾಡೋದು, ದುಡ್ಡು ಸಂಪಾದನೆ ಮಾಡೋದು, ಟಾರ್ಗೆಟ್ ಮಾಡೋದು. ಮೂವತ್ತಾರು ಸಾವಿರ ಕೋಟಿ ನಲವತ್ತೊಂದು ಸಾವಿರ ಕೋಟಿಗೆ ಹೋಗಿದೆ. ನಲವತ್ತೊಂದು ಸಾವಿರ ಕೋಟಿ ಅವ್ರು ಬೇಕೇ ಬೇಕು ವರ್ಷಕ್ಕೆ ಅವ್ರಿಗೆ, ಏನಕ್ಕೆ ಸಂಸಾರ ಮಾಡಲಿಕ್ಕೆ. ಈ ಥರ ಅಡ್ಡದಾರಿಗೆ ಹೋಗೋದು, ಕರೆಂಟ್ ಬಿಲ್ ಜಾಸ್ತಿ ಮಾಡೋದು, ಪೆಟ್ರೋಲ್ ಬಿಲ್ ಜಾಸ್ತಿ ಮಾಡೋದು, ಜನನ ಹಾಳು ಮಾಡೋ ಪರಿಸ್ಥಿತಿಗೆ ಹೋಗ್ತಾ ಇದೆ. ಒಂದಂತೂ ಹೇಳ್ತೀನಿ ಕೇಳಿ, ನನ್ನ ಅನುಭವ ತುಂಬಾ ಚಿಕ್ಕದು, ಬಟ್ ದೊಡ್ಡದು ಮಾತಾಡಲಿಕ್ಕೆ ಇಷ್ಟಪಡ್ತೀನಿ. ಪಕ್ಕದ ರಾಜ್ಯದಲ್ಲಿ ನಾನು ಅನ್ನೋ ದುರಹಂಕಾರ ತೋರಿಸಿದ್ರು ಪಕ್ಕದ ರಾಜ್ಯದಲ್ಲಿ. ఏం ఆ టీవీలో చూస్తే ఆ మాటలు ఆ ఇది ఏడిపేరి నేను ఒకటే మార్చేది. ఇప్పుడు నేను కానీ మీరు కానీ ఇంకెవరే కానీ నేను అన్నాడు ఎవరు లేరు. మనము ನಾನು ಅಂದ್ರೆ ಇದಾರ ಯಾರು ಇಲ್ಲ. ಬಹುಶಃ ನಾನು ಜಗನ್ಮೋಹನ್ ರೆಡ್ಡಿ ಹನ್ನೊಂದು ಸೀಟ್ ಬರುತ್ತೆ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಯಾಕೊತ್ತಾ, ನಾನು ಅನ್ನೋ ಒಂದು ಇದರಿಂದ ಹೊರಟೋದ್ರು. ಇವತ್ತು ಹೇಳ್ತಿದ್ದೆ ನಾವು ತಪ್ಪು ಮಾಡಿದೆ ಅಂತ, ಅಭಿವೃದ್ಧಿ ಕಡೆ ಗಮನ ಕೊಡಿ, ಸ್ಕೀಮ್ ಕಡೆ ಗಮನ ಕೊಟ್ಟೆ ಅಂತ ಇವತ್ತು ಹೇಳ್ತೇನೆ ಪಶ್ಚಾತ್ತಾಪ. ಇವತ್ತು ಭಗವಂತ ನಮ್ಗೆ ಸುಮಾರು ವರ್ಷಗಳಿಂದ ಅಧಿಕಾರ ಕೊಟ್ಟವ್ರು. ಇವತ್ತು ಜನ ಮುಂದೆ ಜನಕ್ಕೆ ಇಷ್ಟ ಆಗಂತ ಕೆಲಸಗಳು ಮಾಡಿ ಹೋಗ್ಬೇಕು. ಬಹುಶಃ ನಾನು ಸೋತಾಗಿಂದ ಕಾಡೇಪಲ್ಲಿ ನಾಗರಾಜ್ ಮಾಡಿರ್ತಕ್ಕಂಥ ಕೆಲವು ಒಳ್ಳೆ ಕೆಲಸಗಳು ಅಂದ್ರೆ ಬಿಲ್ಡಿಂಗ್ ಕೆಲಸಗಳು, ನಾನು ಅವ್ರನ್ನ ತುಂಬಾ ಹೊಗಳ್ತೀನಿ ವಿಚಾರದಲ್ಲಿ. ಎಲ್ರಿಗೂ ಸವಾಲು ಆಗ್ತಾ ಇದ್ದೀನಿ ಸರ್, ಏನ್ ಗೊತ್ತಾ, ಖಂಡಿತವಾಗ್ಲೂ ಈ ಸರಿ ಅವ್ರನ್ನ ಗೆಲ್ಸ್ಕೊಂಬರ್ತೀವಿ ಅಂತ ನಮ್ಮ ಜವಾಬ್ದಾರಿ. ಒಳ್ಳೆ ಕೆಲಸ ಮಾಡಿದವ್ರನ್ನ ಹೊಗಳೋದು, ಗೆಲ್ಸ್ಕೊಂಬರೋದು ನಮ್ಮ ಜವಾಬ್ದಾರಿ. ಖಂಡಿತವಾಗ್ಲೂ ನಮ್ಮ ಪಕ್ಷದಿಂದ ಅಧಿಕೃತ ಕ್ಯಾಂಡಿಡೇಟ್ ಆಗಿ ಅನೌನ್ಸ್ ಮಾಡ್ತೀವಿ. ನಾವೆಲ್ಲ ಕಷ್ಟ ಬಿದ್ದು ಗೆಲ್ಸ್ಕೊಂಬರ್ತೀವಿ. ನಮ್ಮ ಇರ್ತಕ್ಕಂಥ ತಲೆಭಾರವನ್ನು ನಾವು ಇಳಿಸ್ಕೊಂತೀವಿ. ಸೊ ಮುಂದಿನ ಐದು ವರ್ಷ ಕೂಡ ಅವ್ರನ್ನ ಒಳ್ಳೆ ರೀತಿ ನಾವು ಕಾಣಕ್ಕೆ, ಒಳ್ಳೆ ಕೆಲಸಗಳನ್ನ ಮಾಡೋಕ್ಕೆ ನಾವು ಇಷ್ಟಪಡ್ತೀವಿ. ಒಳ್ಳೆ ಕೆಲಸಕ್ಕೆ ಒಳ್ಳೆ ದಾರಿಗೆ ಯಾವತ್ತೂ ಈ ಸಮೃದ್ಧಿ ಒಂದೇ ಇರ್ತಾನೆ ಅಂತ ಹೇಳ್ತಾ, ಇವತ್ತು ಉಪ್ರಳ್ಳಿ ಪ ನೀವೇನು ಮೊನ್ನೆ ಕೂಡ ಯಥೇಚ್ಛವಾಗಿ ಒಟ್ಟು ನಲವತ್ತೈದು ಸ ನಲವತ್ತೈದು ಓಟ್ congress ಗೆ, ಮಿಕ್ಕಿದ್ದೆಲ್ಲ jds ಗೆ ಇಪ್ಪತ್ನಾಲ್ಕು ಅಂತೇನಾ? ನಾನು ಉಲ್ಟಾ ಚಸ್ಕೋ. ಓಕೆ, ಇಪ್ಪತ್ನಾಲ್ಕು ಓಟು congress ಗೆ, ಮುನ್ನೂರ ನಲವತ್ತು ಓಟ್ ನಮಗೆ. ಯಥೇಚ್ಛವಾಗಿ ನನಗೂ ಅಷ್ಟು ಕೊಟ್ಟಿದ್ದೀರಿ, ನಿಮಗೂ ಅಷ್ಟು ಕೊಟ್ಟಿದ್ದೀರಿ. ನಾನು ಕೈ ಮುಗಿದು ಕೇಳ್ತೀನಿ, ನನ್ನ ತಂಡ ಬರ್ತದೆ next, T P Z P ಕೂಡ ನನ್ನ ತಂಡ ಬರ್ತದೆ, ಅವ್ರಿಗೂ ನಾವು ನೀವು ಊಟ ಕೊಡ್ಬೇಕಂತ ಕೇಳ್ತೀನಿ. ನೀವು ನನ್ನ ಕೈ ತಂಡ ಕೊಟ್ಟಾಗ ಮಾತ್ರ ಅಭಿವೃದ್ಧಿ ಮಾಡೋ ಸಾಧ್ಯ. ఇప్పుడు ఒంటిగాడు నేను నా చేతిలో ఒకటే పుండాడు ఎవరు చెప్పు కాడేపల్లి అదే చెప్పేది. ఆయన ఒకటే ఉండేది నా చేతిలో, అలా ఇప్పుడు ముగిసిపోయింది.
ಅದೇ నాకు బాధ అల్వా.
ముగిసిపోయినా ఇప్పుడు లేపల్లా.
సో నెక్స్ట్ మన మందే అన్న మన టీం వచ్చినప్పుడు, టీపీ జెడ్పీ ಅಂತ వచ్చినప్పుడు సర్వీస్ చేయడానికి బాగుంటుంది. మేమేమే మీరేమే చెప్పినా దాన్ని చేయక బాగుంటుంది చెప్తా. ఉప్పరపల్లి పంచాయతీ, సారీ ముష్టూరు పంచాయతీ, ఉప్పరపల్లి గ్రామం ఆ పద్నింకా నాకు యథేచ్ఛగా భోజనం వేసినారు. ఇదే ప్రీతి వాసాలు ముందుకు పోని నేను కూడా మీ జతలో ఉంటాను. ఏమే అభివృద్ధి పనులు కావాలో నేను చేసి పెడతాను చెప్తా. దయచేసి సో ముందర వచ్చే ఏమి ఎన్నికలు డైరీ ఉండొచ్చు, టీపీ ఉండు, జెడ్పీ ఉండొచ్చు, అనౌన్స్మెంట్ అవుతా ఉంది. త్రీ ఫోర్ డేస్లో అంత అనౌన్స్మెంట్ అవుతా ఉంది, నోటిఫికేషన్ జారీ అవుతా ఉంది. మనమందరూ ఇదే మాది ఒగ్గట్టుగా ఉంటూ మీ జొతలో మేము ఉంటామని చెప్తా. ఈ అవకాశం ఇచ్చిన దానికి మీకు అందరికీ వందిస్తా. ఉప్పరపల్లి ఆపద్నికా కూడా మనకి చాలా ఇష్టమైన ఊరు ఇది, చాలా అన్నం పెట్టిన ఊరు. ఇది దీన్ని మళ్ళీ మళ్ళీ ఎలా చెప్తానంటే మీరు అంత కాపాడిన మమ్మల్ని, దాన్ని రుణం తిరుపుకునే అవకాశం వచ్చి మేము తిరుపుకోవాలా, అర్థమైంది. మీకు ఏమైనా సీసీ రోడ్లు కానీ ఐఎంఎస్ కానీ ఇస్తే ఇమీడియట్గా నేను చేసి పెడతాను. పెద్ద పెద్ద ప్రాజెక్టులు కావాలంటే కొంచెం దుడ్డు కావాలా,
దేవస్థానం తక్కువ ఐమాస్ కూడా కట్టారు రెండు
అది లేదు, ಅದು ಹೇಳ್ತೀನಿ, ಮಾಡ್ ಮಾಡ್ತಾರೆ. ಒಂದು ಅರ್ಜಿ ಕೊಟ್ಟರೆ, ನಾಗೇಶ್ಗೆ ಅರ್ಜಿ ಕೊಟ್ಟರೆ ಅದನ್ನು ಮುಗಿಸ್ಕೊಡ್ತೀವಿ, ಇಮಿಡಿಯೇಟ್ ಮುಗಿಸ್ಕೊಡ್ತೀವಿ. ಓಕೆ, ಉಪ್ರಳ್ಳಿದೊಂದು ಬರ್ಕೊ, ಐಮಾಸು ಸಿ ಸಿ ಎರಡು ಒಂದು ಬರ್ಕೊಂಡು
ಎರಡು ಐಮಾಕ್ಸ್ ಆ ದೇವಸ್ಥಾನಕ್ಕೆ ಒಂದು ಎರಡು ದೇವಸ್ಥಾನ ಕಟ್ಟಿದ್ರು.
రెండు వస్తాయి. ఆల్రెడీ ఒకటి ఉందా?
లేదు,
లేకపో ಒಂದಿದೆ.
ಒಂದಿದೆ.
ಒಂದು ವರ್ಷದ ಜರ್ನಿಗೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ನಿಂತೋಗಿದ್ದಾವೆ, ಇವೆಲ್ಲ ಸ್ಟಾರ್ಟ್ ಆಗಬೇಕು. ನಂಗ್ ನಂಗ್ಲಿ ಸಿ ಎಮ್ ಎಚ್ ಹಾಸ್ಪಿಟ್ಲು ಈಗಾಗಲೇ ಡೇಟ್ ಅನೌನ್ಸ್ಮೆಂಟ್ ಆಗಿದೆ, ಮಕ್ಕಳ ಆಸ್ಪತ್ರೆ ಆಗಿದೆ, ತೈಲೂರು ಹಾಸ್ಪಿಟ್ಲ್ ಆಗಿದೆ. ಇವತ್ತು ನಿನ್ನೆ ತಾನೇ ಒಂದು ಕಮರ್ಷಿಯಲ್ ಬಸ್ ಸ್ಟ್ಯಾಂಡ್ ಮತ್ತು ಕಾಂಪ್ಲೆಕ್ಸ್ಗೆ ನಿನ್ನೆ ತಾನೇ ಒಂದು ಅಪ್ರೂವಲ್ ಆಗಿದೆ. ಅದಕ್ಕೆ ಇದು ರೆಡಿ ಮಾಡ್ಕೊಳ್ಬೇಕು, ಅದನ್ನ commercial complex cum bus stand ಮಾಡಬೇಕು ಅಂತ ಒಂದು ಆರ್ಡರ್ ಬಂದಿದೆ. ಹದಿನಾರು ಕೋಟಿಗೆ ಕೊಟೇಶನ್ ಕೊಡಬೇಕು. ಫಿಫ್ಟೀನ್ ಫೈನಾನ್ಸ್ ಮುಖಾಂತರವಾಗಿ ಇಪ್ಪತ್ತೈದು ಪರ್ಸೆಂಟ್ ಮುನ್ಸಿಪಾಲ್ಟಿಯಿಂದ ಬರಬೇಕಾಗುತ್ತೆ, ಎಪ್ಪತ್ತೈದು ಪರ್ಸೆಂಟ್ ಗೌರ್ಮೆಂಟ್ ಕೊಡ್ತಾರೆ. ಇದನ್ನೆಲ್ಲ ಸಿದ್ಧವಾಗಿ ಮಾಡಿ ಮುಂದಿನ ದಿವಸದಲ್ಲಿ ನೀವೇನು ಎತ್ತು ಒತ್ತು ಓಟ್ ಹಾಕಿದ್ದೀರಾ ಅದನ್ನು ಉಳಿಸ್ಕೊಳ್ಳೋಕ್ಕೆ ಸದಾ ಸಿದ್ಧವಾಗಿರುತ್ತೆ ಅಂತ ಹೇಳ್ತಾ ಎಲ್ರಿಗೂ ಅವಕಾಶಕ್ಕೆ ಒಂದ್ಸುತ್ತ ನಾನು ಮಾತು ಮುಗಿಸ್ತಾ ಇದ್ದೆ. ಎಲ್ರಿಗೂ ಒಳ್ಳೇದಾಗಲಿ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.